ಸಿದ್ಧವಾಗುತ್ತಿದೆ ಮತ್ತೊಂದು ಭಯಾನಕ ಮಿಸೈಲ್, ಬ್ರಹ್ಮೋಸ್ ಗಿಂತ ದುಪ್ಪಟ್ಟು ಶಕ್ತಿ. ಪಾಕ್, ಚೈನಾ ಬೆಚ್ಚಿ ಬೀಳೋ ಕಾರಣವೇನು? ಭಾರತದ ರಕ್ಷಣಾ ಶಕ್ತಿಗೆ ಇನ್ನೊಂದು ಮಹತ್ವದ ಅಸ್ತ್ರ ಸೇರ್ಪಡೆ ಆಗಲಿದೆ. ಈಗಾಗಲೇ ಶತ್ರು ರಾಷ್ಟ್ರಗಳಿಗೆ ಭಯದ ಕನಸು ಆಗಿರುವ ಬ್ರಹ್ಮೋಸ್ ಮಿಸೈಲ್ಗೆ ಸವಾಲು ಹಾಕುವಂತೆ ಅದರಿಗಿಂತ ದುಪ್ಪಟ್ಟು ಶಕ್ತಿ ಹೊಂದಿರುವ ಹೊಸ ಮಿಸೈಲ್ ಸಿದ್ಧವಾಗುತ್ತಿದೆ. ಇದು ಭಾರತವನ್ನು ಮತ್ತಷ್ಟು ಸುರಕ್ಷಿತವಾಗಿಸಲು ದೊಡ್ಡ ಹೆಜ್ಜೆಯಾಗಿದೆ. ಈ ಹೊಸ ಮಿಸೈಲ್ ಏನಿದೆ ವಿಶೇಷ? ಸೂಪರ್ಸೋನಿಕ್ ಅಲ್ಲ, ಹೈಪರ್‌ಸೋನಿಕ್ ಮಿಸೈಲ್. ಇದು ಬ್ರಹ್ಮೋಸ್ನಷ್ಟು ವೇಗವಲ್ಲ, ಅದರಿಗಿಂತ ಹೆಚ್ಚು ವೇಗ. ಈ ಮಿಸೈಲ್ 5 ಮೈಕ್ ವೇಗ, ಮ್ಯಾಚ್ 5 ಅಥವಾ ಅದಕ್ಕೂ ಹೆಚ್ಚು ಗತಿಯೊಂದಿಗೆ ಚಲಿಸಲಿದೆ. ಅದು ಬ್ರಹ್ಮೋಸ್ನ ಗತಿಯ ಮ್ಯಾಚ್ 2.83 ದ್ವಿಗುಣ. ಸೂಕ್ತ ಗುರಿ ಹೊಡೆಯುವ ಸಾಮರ್ಥ್ಯ, ದುಶ್ಮನ ರಡಾರ್ಗೆ ಪತ್ತೆಯಾಗದೆ ಗುರಿಯನ್ನು ನಿಖರವಾಗಿ ಹೊಡೆಯುವ ತಂತ್ರಜ್ಞಾನ ಇದರಲ್ಲಿ ಅಳವಡಿಸಲಾಗಿದೆ. ದೂರವ್ಯಾಪ್ತಿ, ಇದರಿಂದ ಬಹಳ ದೂರದಲ್ಲಿಯ ಗುರಿಗಳನ್ನು ಕೂಡ ಸುಲಭವಾಗಿ ನಾಶ ಮಾಡಬಹುದು. Pakistan, ಚೀನಾಕ್ಕೆ ಭಯವೇನಿಗೆ? ಈ ಮಿಸೈಲ್ನ ತಾಂತ್ರಿಕ ಶಕ್ತಿ ಮತ್ತು ವೇಗ Pakistan ಮತ್ತು ಚೀನಾ ದೇಶಗಳಿಗೆ ತೀವ್ರ ಆತಂಕದ ವಿಷಯ. ತಮ್ಮ ಪೋಷಣೆಯಲ್ಲಿರುವ ಯುದ್ಧ ತಂತ್ರಗಳನ್ನು ಇದು ಹಳ್ಳವನ್ನಾಗಿ ಮಾಡುತ್ತದೆ. ಹೀಗಾಗಿ ಅವರು ಈಗಲೇ ಈ ನೂತನ ಮಿಸೈಲ್ ಬಗ್ಗೆ ಮಾಹಿತಿ ಸಂಗ್ರಹಿಸಲು ಪ್ರಯತ್ನಿಸುತ್ತಿದ್ದಾರೆ. DRDO ಮತ್ತು ಭಾರತೀಯ ವಿಜ್ಞಾನಿಗಳ ಹೆಮ್ಮೆ. ಈ ಪ್ರಾಜೆಕ್ಟ್ನ್ನು ಭಾರತೀಯ ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಅತ್ಯಂತ ರಹಸ್ಯವಾಗಿ ಅಭಿವೃದ್ಧಿಪಡಿಸುತ್ತಿದೆ. ಇದು ಭಾರತದಲ್ಲಿ ತಯಾರಾಗುತ್ತಿರುವ ಸ್ವದೇಶಿ ಶಸ್ತ್ರಾಸ್ತ್ರಗಳ ಒಂದು ಬಹುಮುಖ್ಯ ಭಾಗವಾಗಿದೆ. ಭಾರತದ ಪೌರುಷಕ್ಕೆ ಹೊಸ ಒರೆಯು. ಬ್ರಹ್ಮೋಸ್ ನಂತರದ ಮೌಲ್ಯವಂತ ಮಿಸೈಲ್, ಶತ್ರುಗಳಿಗೆ ಎಚ್ಚರಿಕೆಯ ಗಂಟೆ. ಇದು ಕೇವಲ ಮಿಸೈಲ್ ಅಲ್ಲ, ಭಾರತದ ತಾಂತ್ರಿಕ ಸಾಮರ್ಥ್ಯ ಹಾಗೂ ರಕ್ಷಣಾ ದೃಷ್ಟಿಕೋನದ ಬಲವನ್ನು ಸಾರುವ ಸಂಕೇತವಾಗಿದೆ. ಮುಂದಿನ ದಿನಗಳಲ್ಲಿ ಇದರ ಅಧಿಕೃತ ಘೋಷಣೆ ಬರುತ್ತದೆ ಎಂಬ ನಿರೀಕ್ಷೆಯಿದೆ. ಜೈ ಹಿಂದೂಸ್ತಾನ.